ರಾಜಕಾರಣಕ್ಕೆ ಹೊಸ ಭಾಷ್ಯ ಬರೆದಂತಹ ನಗುಮೊಗದ ನಗವನ್ನ ಹೊಂದಿರುವಂತಹ ಶ್ರೀಯುತ sadanandgowda ರು, ಮಾಜಿ ಮುಖ್ಯಮಂತ್ರಿಗಳು, ಇವರಿಂದ ಗಣ್ಯ ಸಂದೇಶ.
ಪ್ರಾಯಶಃ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ ಅಂತ ನನಗೆ ಅನಿಸ್ತಾ ಇದೆ. ಬೆಳ್ಳಂಬೆಳಿಗ್ಗೆ ನಾನು ಸನ್ಮಾನ್ಯ ಗಿರಿಧರ್ ಕಜೆಯವರಿಗೆ ಫೋನ್ ಮಾಡಿದೆ. ಈ ದೇಶ ಕಂಡಂಥ ಒಬ್ಬ ಅದ್ಭುತ ರಾಜಕಾರಣಿ, ಮಾನ ಅಪಮಾನಗಳನ್ನು ಸಮಾನವಾಗಿ ಸ್ವೀಕಾರ ಮಾಡಿ ಒಂದು ಹೊಸ ಆರ್ಥಿಕ ವ್ಯವಸ್ಥೆಯನ್ನು ನಮಗೆ ಭಾರತ ದೇಶಕ್ಕೆ ಕೊಟ್ಟಂಥ ನಮ್ಮ ಹಿಂದಿನ ಪ್ರಧಾನಮಂತ್ರಿಯವರು ನಮ್ಮನ್ನು ಅಗಲಿದ್ದಾರೆ. ಆ ಕಾರಣದಿಂದ ಕಾರ್ಯಕ್ರಮಗಳನ್ನು ಹೇಗೆ ನಿರೂಪಣೆ ಮಾಡ್ತೀರಿ ಅಂತ ಹೇಳುವಂಥ ಮಾತನ್ನು ಕೇಳಿದೆ. ಪ್ರಾಯಶಃ ಗಿರಿಧರ್ ಕಜೆಯವರು ಒಂದು ಮಾತನ್ನು ಹೇಳಿದರು, ಈ ಕಾರ್ಯಕ್ರಮವೇ ಅವರ ಈ ಒಂದು ಅಗಲುವಿಕೆಯನ್ನು ಸಹಿಸಿಕೊಳ್ಳಿಕ್ಕಾಗದಿದ್ದರೂ ಕೂಡ ಅವರಿಗೆ ಸಮರ್ಪಣೆ ಮಾಡುವಂಥ ಒಂದು ಮನೋಭಾವದಿಂದ ಈ ಕಾರ್ಯಕ್ರಮವನ್ನು ಮಾಡ್ತೇವೆ ಅಂತ ಹೇಳುವಂಥ ದೊಡ್ಡ ಮಾತನ್ನು ಈ ಸಮಾಜ ಹೇಳ್ತದೆ. ಇದು ಒಂದು ಸಮಾಜದ ದೊಡ್ಡ ಸ್ಥಾನ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತಿನಿಂದ ನಾಳೆ ನಾಳ್ದು 3 ದಿನ ನಡೆಯುವಂಥ ಕಾರ್ಯಕ್ರಮ ಒಂದು ಅದ್ಭುತ ಕಾರ್ಯಕ್ರಮ. ಯಾಕೆ ಅಂತ ಹೇಳಿದರೆ, ನೂರಾರು ಆಚಾರ ವಿಚಾರ, ಸಂಸ್ಕೃತಿ, ಪರಂಪರೆ, ಜೀವನ ಪದ್ಧತಿ ಹೊಂದಿದಂಥ ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಕಾಣಬೇಕು ಅಂತ ಹೇಳಿದರೆ ಅದಕ್ಕೆ ಯಾವ್ದಾದ್ರು ಒಂದು ದಿಕ್ಸೂಚಿ ವ್ಯವಸ್ಥೆಗಳನ್ನು ಕೊಡುವಂಥವ್ರು ಬೇಕು. ನನಗೆ ಅನಿಸಿದೆ ಈ ಸಮಾಜ, ನಾನು ಅಕ್ಷರಶಃ ಈ ಸಮಾಜ ಜೊತೆ ಭಾರೀ ವರ್ಷದಿಂದ ಬೆರೆತುಕೊಂಡಿದ್ದವ. ಈ ಸಮಾಜವೇ ನನ್ನನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈ ಎತ್ತರಕ್ಕೆ ಏರಿಸಲಿಕ್ಕೆ ಆಶೀರ್ವಾದ ಮಾಡಿದಂಥ ಭಾರಿ ದೊಡ್ಡ ಸಮಾಜ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಉದಾಹರಣೆಗಳನ್ನು ಕೊಡಬಲ್ಲೆ. ಒಂದು ವ್ಯಕ್ತಿತ್ವ ನಿರ್ಮಾಣಕ್ಕೆ ಒಂದು ಸಮಾಜದ ಕೊಡುಗೆ ಎಷ್ಟು ಅಂತ ಹೇಳುವಂಥದ್ದನ್ನು ಹವ್ಯಕ ಸಮಾಜ ಎತ್ತಿ ತೋರಿಸಿದೆ. ಇವತ್ತು ಕೂಡ ಸಾವಿರಾರು ವರ್ಷಗಳ ಇತಿಹಾಸವುಳ್ಳವಂಥ ಆ hinduthwa ದ ಬಗ್ಗೆ ಯಾವುದೇ ಸಂದರ್ಭದಲ್ಲಿ ಕೂಡ ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿ hinduthwa ವನ್ನು ಉಳಿಸಿದಂಥ ಅದ್ಭುತವಾದಂಥ ಒಂದು ಸಮುದಾಯ ಇದು ಅಂತ ನಾನು ಭಾವಿಸ್ತಾ ಇದ್ದೇನೆ. ರಜಾ ಹವ್ಯಕ ಭಾಷೆಯಲ್ಲಿ ಮಾತಾಡಿದರೆ ಒಳ್ಳೆಯದು ಅಂತ ಹೇಳುವಂಥ ಸೂಚನೆ ಬಂದಿದೆ. ಆದರೆ ನನಗೆ ಹವ್ಯಕ ಭಾಷೆ ಬಂತು, ಆದರೆ ನಿರರ್ಗಳಲ್ಲಿ ಮಾತಾಡಲೇ ರಜಾ ಕಷ್ಟ ಆಗುತ್ತೆ.
ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸರಿಯಾದ್ದನ್ನು ಹೇಳುವಂಥವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಎಲ್ಲರೂ ತಪ್ಪಿದ್ರೆ ಅದನ್ನೇ ದೊಡ್ಡದಾಗಿ ಬೇರೆ ಬೇರೆ ನ್ಯೂಸ್ಗಳನ್ನಾಗಿ ಪರಿವರ್ತನೆ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಆದ ಕಾರಣ ನಾನು ಹವ್ಯಕ ಭಾಷೆಯಲ್ಲಿ ಮಾತಾಡಲು ಗೊತ್ತಿದ್ದರೂ ಕನ್ನಡಲ್ಲೇ ಮಾತಾಡುತ್ತೆ. ಇದು ಬ್ಯಾಂಗ್ಳೂರು ಆದ ಕಾರಣ ಬ್ಯಾಂಗ್ಳೂರಿನವರಿಗೆಲ್ಲ ಇದು ಗೊತ್ತಾಗಲಿ. ನಾನು ಗಿರಿಧರ್ ಕಜೆ ಅವ್ರನ್ನ ಅಭಿನಂದಿಸ್ತೀನಿ. ಯಾಕೆಂತ ಹೇಳಿದರೆ, ಈ ರೀತಿಯ ವಿಶ್ವ ಹವ್ಯಕ ಸಮ್ಮೇಳನಗಳನ್ನು ಮಾಡುವುದರ ಮುಖಾಂತರ ಒಂದು ಸಮಾಜ ಪರಿವರ್ತನೆಯಲ್ಲಿ ಒಂದು ಸಮುದಾಯದ ಪಾತ್ರ ಹೇಗಿದೆ ಅಂತ ಹೇಳುವಂಥದ್ದನ್ನು ಎಲ್ಲರಿಗೆ ತೋರಿಸಿಕೊಡುವಂಥ ಅವಶ್ಯಕತೆಗಳಿದ್ದಾವೆ. ಆ ಸಾಮಾಜಿಕ ಪರಿವರ್ತನೆ ಅದಕ್ಕೆ ವೇಗ ತಗೊಳ್ಬೇಕಾದ್ರೆ ಆ ಕೆಲಸ ಕಾರ್ಯಗಳನ್ನು ಮಾಡಿ ಅನುಭವ ಇರುವಂಥವರು, ಆ ಕೆಲಸ ಕಾರ್ಯಗಳ ಅನುಷ್ಠಾನಕ್ಕೆ ಇನ್ನಷ್ಟು ವೇಗವನ್ನು ಕೊಡುವಂಥವರು. ಪರಿವರ್ತನೆ ಜಗತ್ತಿನ ನಿಯಮ, ಆದರೆ ಪರಿವರ್ತನೆಗೆ ವೇಗ ಕೊಡುವಂಥದ್ದು ಅದು ಯಾವುದೇ ಒಂದು ಸಮುದಾಯದ ಜವಾಬ್ದಾರಿ. ಅದನ್ನು ಆ ರೀತಿ ಕೆಲಸವನ್ನು ಮಾಡಿದ್ದೀರಿ ನೀವು ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿ ನಾನು ನಿಮ್ಮನ್ನು ಅಭಿನಂದಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ನಾನು ಭಾರಿ ಸಂಗತಿಗಳನ್ನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ನನ್ನ ಜೀವನದ ಹೆಚ್ಚಿನ ಭಾಗವನ್ನು ನಾನು ಈ ಸಮುದಾಯದ ಜೊತೆ ಕಳೆದ. ನನ್ನ ಎಲ್ಲ ಹಂತ ಹಂತಕ್ಕೂ ಕೂಡ ಈ ಸಮುದಾಯ ಆಶೀರ್ವಾದ ಮಾಡಿದೆ. ಸಹಕಾರಿ ರಂಗಕ್ಕೆ ನಾನು ಪ್ರವೇಶ ಮಾಡಿ ಸಹಕಾರಿ ರಂಗದ ಮುಖಾಂತರ ರಾಜಕೀಯ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದೆವು. ಆದರೆ ಆ ಅದ್ಭುತ ಸಹಕಾರ ರಂಗವನ್ನು ಒಂದು ಜಾಗತಿಕ ವ್ಯವಸ್ಥೆಯಲ್ಲಿ ಜೋಡಣೆ ಮಾಡಿ, ಯಾರು ಹವ್ಯಕ ಸಮಾಜದವರು ಅಡಿಕೆ ಬೆಳೆಗಾರರು ಅಂತ ಹೇಳುವಂಥ ಬಿರುದನ್ನು ಪಡ್ಕೊಂಡಿದ್ದೀರಾ, ಆ ಅಡಿಕೆ ಬೆಳೆಗಾರರ ವ್ಯವಸ್ಥೆಗೆ ಹೊಸ ದಿಕ್ಕನ್ನು ಕೊಟ್ಟವರು ಸನ್ಮಾನ್ಯ ವಾರಣಾಸಿ ಸುಬ್ರಾಯ ಭಟ್ರು. ಅವರನ್ನು ನಾವು ಯಾರು ಮರೆಯುವ ಹಾಗಿಲ್ಲ, ಯಾರು ಮರೆಯುವ ಹಾಗಿಲ್ಲ. ಒಂದು ಕಾಲಘಟ್ಟದಲ್ಲೇ ಅಡಿಕೆಗೆ ಕಿಲೋಗೆ 30 ರೂಪಾಯಿ, ಇವತ್ತೆಷ್ಟು? ಇವತ್ತು 400. ಹೇಳಲಕ್ಕಣ, ನೀ ಯಾಕೆ ರಜಾ ಮಾತಾಡದೆ ಕೂತೆ? ಇವತ್ತು ಸುಮಾರು 400 ರೂಪಾಯಿ ಒಂದು ಕಿಲೋ ಅಡಿಕೆಗೆ ಸಿಗ್ತದೆ. ಪ್ರಾಯಶಃ ಅಡಿಕೆ ಮರವನ್ನು ಕಡಿದು ಹಾಕಬೇಕಾದಂಥ ಸಂದರ್ಭಗಳು ಬಂದಂಥ ಸಂದರ್ಭದಲ್ಲಿ ಆ ಅಡಿಕೆಯನ್ನು ಬೆಳೆಸಿ ಉಳಿಸಿದಂಥವರು. ಇವತ್ತು ಈ ಅಡಿಕೆ ಬಗ್ಗೆ ನಾನು ಹೇಳಬೇಕಾದ್ರೆ, ಅಡಿಕೆ ಬೆಳೆ ಕುಸಿದಾದಾಗ ಕ್ಯಾಂಪ್ಕೋದ ನೇತೃತ್ವದಲ್ಲಿ ನಾವು ಅಂದಿನ ಮುಖ್ಯಮಂತ್ರಿ ಗುಜರಾತ್ನಲ್ಲೇ ಅಡಿಕೆ ಹೆಚ್ಚು ಆಗ್ತಾ ಇತ್ತು ಅಂತ ಹೇಳೋದಕ್ಕೆ ಗುಜರಾತಿಗೆ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ನರೇಂದ್ರ ಮೋದಿಯವರನ್ನು ಮಾತಾಡುವಂಥ ಕೆಲಸ ಮಾಡಿದರು. ಆಗ ನರೇಂದ್ರ ಮೋದಿಯವರು ಒಂದು ಮಾತನ್ನು ಹೇಳಿದರು, ಅಡಿಕೆ ಅಂತ ಹೇಳುವಂಥದ್ದು ಇದು ಕೇವಲ ಒಂದು ಬೆಳೆ ಅಲ್ಲ, ಇದು ಭಾರತ ದೇಶದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಒಂದು ಮೂಲ ಸ್ವರೂಪವನ್ನು ಕೊಡಬಲ್ಲಂಥ ಒಂದು ಬೆಳೆ ಅಂತ ಹೇಳುವಂಥದ್ದನ್ನು ಇವತ್ತಿನ ಪ್ರಧಾನಮಂತ್ರಿ ಅಂದು ಹೇಳಿದ್ದನ್ನು ನಾನು ಕೇಳಿದ್ದೇನೆ.
ವಾರಣಾಸಿ ಸುಬ್ರಾಯ ಭಟ್ರು ಇಲ್ಲದಿದ್ದರೆ ಇವತ್ತು ತಮಿಳುನಾಡು, ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶದ ಕೆಲವು ಭಾಗ, ಎಲ್ಲ ಭಾಗಗಳೇ ಅಡಿಕೆ ಬೆಳೆಯುವಂಥ ಪರಿಸ್ಥಿತಿ ಆಗ್ತಾ ಇರಲಿಲ್ಲ. ಒಬ್ಬ ವ್ಯಕ್ತಿಗೆ ಆರ್ಥಿಕವಾಗಿ ಶಕ್ತಿಯನ್ನು ಕೊಡಲಿಕ್ಕೆ ಸಹಕಾರಿ ರಂಗ ಬೇಕು ಅಂತ ಹೇಳುವಂಥದ್ದನ್ನು ತೋರಿಸಿಕೊಟ್ಟಂಥ ಆ ಮಹಾನ್ ವ್ಯಕ್ತಿ ಅವ ನಿಮ್ಮ ಸಮಾಜದವಲ್ಲ, ಅವ ಇಡೀ ದೇಶದ ಸೊತ್ತು, ನಮ್ಮೆಲ್ಲರ ಸೊತ್ತು. ಅವರು ವಾರಣಾಸಿ ಸುಬ್ರಾಯ ಭಟ್ರು. ನನಗೆ ರಾಜಕೀಯವಾಗಿ ನನಗೆ ಬೆಳವಣಿಗೆ ಕೊಟ್ಟವರು ಸನ್ಮಾನ್ಯ ಉರಿಮಜಲ್ ರಾಮ್ ಭಟ್. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಸಮುದಾಯದವರನ್ನ ಆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜೋಡಣೆ ಮಾಡಿದವರು. ಅವರು ಕೇವಲ ಹವ್ಯಕರನ್ನು ಮಾಡಲಿಲ್ಲ. ನಾನು ಒಬ್ಬ ರಾಜಕಾರಣದಲ್ಲಿ ಇಷ್ಟು ಎತ್ತರಕ್ಕೆ ಬೆಳಿಬೇಕು ಅಂತಾದರೆ ಸನ್ಮಾನ್ಯ ಉರಿಮಜಲು ರಾಮ್ ಭಟ್ರೇ ಒಬ್ಬ ಅದಕ್ಕೆ ಆದರ್ಶ ರಾಜಕಾರಣಿಯಾಗಿ ನಮ್ಮಂಥವ್ರನ್ನ ಬೆಳೆಸಿದ್ದಾರೆ. ಅದಕ್ಕೆ ನಾನು ಯಾಕೆ ಇದನ್ನೆಲ್ಲ ಉಲ್ಲೇಖ ಮಾಡ್ತೇನೆ ಅಂತ ಹೇಳಿದರೆ, ಈ ರೀತಿಯ ವ್ಯವಸ್ಥೆಗಳು ಸಾಮಾಜಿಕ ಬದಲಾವಣೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಬೇಕಾಗಿ ಇದಾಗಬೇಕು. ಎಮರ್ಜೆನ್ಸಿ ಬಗ್ಗೆ ಉಲ್ಲೇಖ ಮಾಡಿದ್ರೆ ತಪ್ಪಾಗ್ತದೆ. ಎಮರ್ಜೆನ್ಸಿಯ ಕಾಲಘಟ್ಟ ಈ ದೇಶದ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ಅಂತಲೇ ಹೇಳಿದಂಥ ಆ ಎಮರ್ಜೆನ್ಸಿಯಲ್ಲಿ ಅದರ ವಿರುದ್ಧ ಬೀದಿಗಿಳಿದದರ ಎಲ್ಲ ನೇತೃತ್ವ ವಹಿಸಿದವರು ದಕ್ಷಿಣ ಕನ್ನಡ, ಉಡುಪಿ, ಮಲೆನಾಡಿನ ಭಾಗದಲ್ಲಿ ಈ ಹವ್ಯಕ ಸಮಾಜದವರು ಅಂತ ಹೇಳಿದರೆ ನಾವು ಖಂಡಿತವಾಗಿ ಅದನ್ನು ಒಪ್ಪಿಕೊಳ್ಳಲೇಬೇಕು. ಜೈಲಿಗೆ ಹೋದವರು, ಮತ್ತೆ ಈ ದೇಶಕ್ಕೆ ಪ್ರಜಾತಂತ್ರವನ್ನು ಉಳಿಸಲಿಕ್ಕೆ ಪ್ರಯತ್ನ ಪಟ್ಟವರು. ಇದು ಒಂದು ರೀತಿ, ಈ ರೀತಿ ಒಂದು ಸಮುದಾಯ ತನ್ನದೇ ಶಕ್ತಿಯಿಂದ ಸಮಾಜಕ್ಕೆ ಎಲ್ಲವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆ. ಆದ ಕಾರಣವೇ ಈ ಸಮುದಾಯ ಸಾಮಾಜಿಕ ಬದಲಾವಣೆ ವ್ಯವಸ್ಥೆಗಳಲ್ಲಿ ಹೆಚ್ಚಿನ ಹೆಜ್ಜೆಯನ್ನಿಟ್ಟಿದೆ ಅಂತ ನಾನು ಅವರ ಜೊತೆ, ಈ ಸಮುದಾಯದವರ ಜೊತೆ ಹೆಚ್ಚಿನ ಕಾಲ ಕಳೆದ ಕಾರಣ ನನಗೆ ಗೊತ್ತಿದೆ. ಆರ್ಥಿಕ ಆ ನೀತಿಯಲ್ಲಿ ಈ ಸಮುದಾಯದವರು ಮುಂಚೂಣಿಯಲ್ಲಿರುವವರು. 2 ಎಕರೆ ಅಡಿಕೆ ತೋಟ ಇದ್ದರೂ ಕೂಡ ಅವರ ಮಕ್ಕಳೆಲ್ಲ IT, BT, doctor, engineer ಆಗಿ ಎಲ್ಲವನ್ನು ಕೊಡುವಂಥ ವಿದ್ಯಾ ಕ್ಷೇತ್ರಕ್ಕೆ ಅತ್ಯಂತ ದೊಡ್ಡ ಒಂದು ದಿಕ್ಕನ್ನು ಕೊಟ್ಟವರು ಈ ಒಂದು ಸಮುದಾಯದವರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. 2 ಎಕರೆ ಜಾಗ ಇದ್ದರೂ ಕೂಡ ಯಾರು ಕೂಡ ಹೆಚ್ಚಿನವರು ಯಾರು ಸಾಲಗಾರರಲ್ಲ, ಅಲ್ಲಿ ಅಪವಾದಗಳಿರ್ಬೋದು. ಅಷ್ಟು ಸೂಕ್ಷ್ಮತೆಯಿಂದ ತಮ್ಮ ಆ ಜೋಡಣೆ, ತಮ್ಮ ಉತ್ಪಾದನೆ ಮತ್ತು ಖರ್ಚನ್ನು ಸರಿದೂಗಿಸಿಕೊಂಡು ಹೋಗುವಂಥ ವ್ಯವಸ್ಥೆ ಅದು ಈ ಹವ್ಯಕ ಇದನ್ನು ನಾವೆಲ್ಲ ಕಲ್ತ್ಕೊಳ್ಬೇಕು. ಯಾಕೆಂತ ಹೇಳಿದರೆ 2008, 9, 10 ಆ ಜಾಗತಿಕ ಆರ್ಥಿಕ ಹಿನ್ನಡೆಯ ಸಂದರ್ಭದಲ್ಲಿ ಕೂಡ ಭಾರತ ದೇಶ ಆ ಭಾರಿ ಹಿಂದೆ ಬೀಳಲಿಲ್ಲ. ಕಾರಣ ಏನು ಅಂತ ಹೇಳಿದರೆ, ಆ ಸಂದರ್ಭದಲ್ಲಿ ಕೂಡ ಉಳಿತಾಯದ ವ್ಯವಸ್ಥೆ ಮತ್ತೊಂದು ಎಲ್ಲದರಲ್ಲಿ ಕೂಡ ಭಾರತ ದೇಶ ಮುಂಚೂಣಿಯಲ್ಲಿತ್ತು ಅಂತ ಹೇಳುವಂಥ ಹಿರಿಯರ ಮಾತನ್ನು ನಾವು ಕೇಳಿದ್ದೇವೆ. ಆ ದೃಷ್ಟಿಯಲ್ಲಿ ಅದನ್ನೆಲ್ಲ ತೋರಿಸ್ಕೊಟ್ಟವರು ಈ ಹವ್ಯಕ ಸಮುದಾಯದವರು. ಇವತ್ತು ಭಾರಿ ದೊಡ್ಡ ರೀತಿಯಲ್ಲಿ ಸಮಾಜ ಕಟ್ಟುವ ಕೆಲಸದಲ್ಲಿ ಪಾಲ್ದಾರರಾಗಿದ್ದಾರೆ. ತಮ್ಮದೇ ಆದಂಥ ನಡವಳಿಕೆ, ತಮ್ಮದೇ ಆದಂಥ ವಿಚಾರಗಳನ್ನು ಸಾಮೂಹಿಕವಾಗಿ ಎಲ್ರಿಗೂ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇದನ್ನು ಬೆಂಗಳೂರಿನ ಈ ಮಹಾ ಸಮ್ಮೇಳನದ ಮುಖಾಂತರ ಮತ್ತಷ್ಟು ವಿಸ್ತೃತಗೊಳಿಸುವಂಥ ಈ ಕೆಲಸ ಇದು ಅತ್ಯಂತ ಯಶಸ್ವಿಯಾಗಲಿ ಅಂತ ಹೇಳುವಂಥ ಆ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ತಲೆ ತಗ್ಗಿಸಿ ಒನ್ಸ್ ನನ್ನ ಮಾತು ನಿಲ್ಲಿಸ್ತೇನೆ. ಜೈ Hindu, ಜೈ ಕರ್ನಾಟಕ.